ಸರ್ ಅಂತ ನಾಗಾರ್ಜುನ್ ಕಂಪ್ನಿಯಿಂದ ಮಾತಾಡ್ತಾ ಇರೋದು. ಇವತ್ತು ನಾವು ಕೆಂಬಾವಿ ಊರದಲ್ಲಿದ್ದೀವಿ. ಸೊ ಇವತ್ತು ಒಂದು ಕವಳಿ ಬೆಳೆಯುವಂಥ ಪ್ರಗತಿಪರ ರೈತರ ಒಟ್ಟಿಗಿದ್ದೀವಿ. ಸೊ ಇವರು ನಮ್ಮ ನಾಗಾರ್ಜುನ್ ಕಂಪ್ನಿಯ ಆಸ್ಕರನ್ನು ಬಳಸಿದ್ದಾರೆ. ಈ ಆಸ್ಕರು ಪ್ಯಾಡಿ ಮೇಲೆ ಈಗ ಕವಳಿಯಲ್ಲಿ ಬಳಸಿದಕ್ಕೆ ಯಾವ ರೀತಿ ಅವರಿಗೆ ರಿಸಲ್ಟ್ ಸಿಕ್ಕಿದೆ ಇದು ಹೊಡೆದಿದ ಮೇಲೆ ಅಂತ ಅವ್ರಿಗೆ ಡೈರೆಕ್ಟಾಗಿ ಕೇಳೋಣ. ಫಸ್ಟಿಗೆ ಅವರು ಪರಿಚಯ ಮಾಡ್ಕೋತಾರೆ. ಸರ್, ನಿಮ್ಮ ಹೆಸರು ಹೇಳ್ರಿ ಎಲ್ಲರಿಗೂ.
ನಮ್ಮ ಹೆಸರು ಶಿವನಾಥ ರೆಡ್ಡಿ ಅಂತ ರೀ.
ಹಾಂ ಸರ್.
ಕೆಂಬಾವಿ ರೀ, ತಾಲೂಕು ಸುಪ್ಪು, ಜಿಲ್ಲಾ ಯಾದಗಿರಿ.
ಸರ್, ನಿಮ್ಮ ಫೋನ್ ನಂಬರ್ ಹೇಳ್ಬೋದಾ ಎಲ್ಲರಿಗೂ?
ನಾವು ಫೋನ್ ನಂಬರ್ ಕೊಟ್ಟು 9019203850.
ಫೋನ್ ನಂಬರ್ ಹೇಳಿ ಸರ್. ಆಯ್ತು ಸರ್. ಇದು ಆಸ್ಕರ್ ಸರ್, ನೀವು ಈಗ ಕವಳಿ ಬೆಳೆಯಲ್ಲಿ ಎಷ್ಟನೇ ದಿನಕ್ಕೆ ಬಳಸಿರಿ ಸರ್? ಎಷ್ಟು ದಿನ ಇದ್ದಾಗ ಬೆಳೆ?
ಇದು ರೀ ಬೆಳೆ ಒಂದು ತಿಂಗಳು 1.5 ತಿಂಗಳಾದಿಂದ ಬೆಳೆಸಿದ್ರಿ.
ಹಾಂ ಸರ್. ಒಂದು 45 ದಿನಕ್ಕೆ ಹೊಡೆದಿದ್ರಿ ಸರ್.
ಹೊಡೆದೇವ್ರಿ.
ಇದನ್ನ ಯಾವ ರೋಗಕ್ಕೆ ಹೊಡೆದಿರಿ?
ಇದು ಕೆಂಪಾಗೋದ್ರ ಸಲ.
ಹಾಕೋತೀನಿ ಬಿಡ್ರಿ ನಾನು. ಹಾಂ, ಇದು ಆಸ್ಕರ್ ಎಣ್ಣೆ ಏನು ಹೊಡೆದಿರಲ್ಲ ಸರ್, ಯಾವ ರೋಗಕ್ಕೆ ಅಂತ ಹೊಡೆದಿದ್ರಿ?
ಇದು ಬೆಂಕಿ ರೋಗ ಮತ್ತು ಬಡ್ಡಿ ಕೊಳೆಯೋದಕ್ಕಾಗಿ ಹಚ್ಚ ಹಸಿರಾಗೋದ್ರ ಸಲಂದಾಗಿ ಇದನ್ನು ಎಣ್ಣೆ ನಾವು ಬಳಸಿದ್ವಿ.
ಹಾಂ ರೀ. ಹಾಂ ಸರ್. ಓಕೆ ಸರ್, ಹೊಡೆದು ಎಷ್ಟು ದಿನ ಆಯ್ತು
ಹೊಡೆದು ಒಂದು 10 10-12 ದಿವಸ ಆಗೈತೆ.
ಸರ್? ಇವಾಗ 10-12 ದಿನ ಆದಮೇಲೆ ನಿಮ್ಮ ಬೆಳೆ ಹೆಂಗೆ ಅನ್ಸ್ಲತ್ತರಿ ನಿಮ್ಗೆ?
ಬೆಳೆ ಫರ್ಕ್ ಆಗೈತೆ ರೀ ಸರ್, ಹಚ್ಚ ಹಸಿರಾಗೈತಿ, ಬಡ್ಡಿ ಕೊಳೆಯೋದು ಚೇಂಜ್ ಆಗೈತಿ, ಎಲ್ಲ ಚಲೋ ಆಗೈತಿ.
ಈಗ ಬಡ್ಡಿ ಕೊಳೆ ರೋಗ ಏನಾರ ಕಾಣ್ಲತ್ತದ್ರಿ ಬೆಳೆದಾಗ?
ಏನು ಕಾಣಲ್ಲ ರೀ ಸರ್, ಚಲೋ ಕಂಟ್ರೋಲ್ ಆಗ್ಯದ, ಹೊಡೆದಿಂದ ಚಲೋ ಆಗೈತಿ.
ಏನಿಲ್ಲ, ಕಂಟ್ರೋಲ್ ಆಗ್ಯದ. ಅಂದ್ರೆ ಯಾವುದೇ ಬೆಂಕಿ ರೋಗ, ಬಡ್ಡೆ ಕೊಳೆ ರೋಗ ಏನೂ ಇಲ್ಲ.
ಏನೂ ಇಲ್ಲ ರೀ,
ಸೊ ಓವರ್ ಆಲ್ ಬೆಳೆ ಹೆಂಗೆ ಅನ್ಸತ್ತೆ ಸರ್ ನಿಮ್ಗೆ?
ಚಲೋ ಅನ್ಸತ್ತೆ ರೀ. ಬೆಳೆ ಹಚ್ಚ ಹಸಿರಾಗ್ಯದ ರೀ, ಬಡ್ಡಿ ಕೊಳೆಯೋದು ಏನಿಲ್ಲ. ಹಿಂಗಾಗಿ ಮರಿ ಸಂಖ್ಯೆ ಎಲ್ಲ ಚಲೋ ಆಗೈತೆ ರೀ ಸರ್, ಹೆಚ್ಚಿಗೆ ಬಂದೈತಿ.
ಮರಿ ಸಂಖ್ಯೆ ಎಲ್ಲ ಹೆಂಗೆ ಬಂದ ಸರ್? ಓಕೆ. ಆಮೇಲೆ ನೀವು ಎಷ್ಟು ಎಕರೆಗೆ ಬಳಸಿದ್ರಿ ಇದು ಆಸ್ಕರ್ ಎಣ್ಣೆನ?
ಅದು ಒಂದು ಲೀಟ್ರ್ 3 ಎಕರೆಗೆ ಬಳಸಿದ್ವಿ.
ಟೋಟಲ್ ನಿಮ್ದು ಎಷ್ಟು ಎಕರೆ ಅದ ರೀ?
ಟೋಟಲ್ 10 ಎಕರೆ ಐತ್ರಿ ಹಾಂ ಸರ್.
10 ಎಕರೆಗೆ ಆಸ್ಕರ್ ಬಳಸಿರಿ.
ಬಳಸಿ
ಈ ನಾಗಾರ್ಜುನ್ ಕಂಪ್ನಿಯ ಆಸ್ಕರನ್ನು ಅವ್ರು 10 ಎಕರೆಗೆ ಬಳಸಿದ್ರು. ಸೊ ಅವ್ರಿಗೆ ಓವರ್ ಆಲ್ ಚಲೋ ಅನ್ಸಿದೆ. ಅಂದ್ರೆ ಇದನ್ನ ಬೇರೆ ರೈತರು ಬಳಸ್ಬೋದಾ ಸರ್, ಹೆಂಗೈತೆ?
ಬೇರೆ ಬೇರೆ ರೈತರನ್ನು ಬಳಸೋದ್ರಿ.
ಯಾಕಂದ್ರೆ ಇಲ್ಲಿ ಎಲ್ಲರೂ ಭಾಳ ಜನ ಕೋಳಿ ಬೆಳೆ ರೈತರು ಇರ್ತಾರಲ್ಲ, ಅವರಿಗೆ ಯಾವ ರೀತಿ ರಿಸಲ್ಟ್ ಬಂದಿದೆ ಅಂತ ನಿಮ್ಮ ಕಡೆಯಿಂದ ಒಂದು ಅನಿಸಿಕೆ ತಗೋತಾ ಇದ್ದೀವಿ.
ಅನಿಸಿಕೆ ತಗೊಳ್ಳಂದ್ರೆ ಇದ್ರ ಬಳಸೋದ್ರಿಂದ ಚಲೋ ಬಂದೈತೆ ರೀ. ಇದು ಎಲ್ಲ ಇದಾಗೈತಿ, ಎಲ್ಲ ರೈತರು ಕೂಡ ಬಳಸ್ಬೋದು. ನಾ ಬಳಸಿದ್ನಿ, ಚಲೋ ಕಂಡೈತಿ, ಎಲ್ಲ ರೈತರು ಅದೇ ಥರ ಬಳಸ್ಬೋದು.
ಆಯ್ತು ಆಯ್ತು ಸರ್, ಎಲ್ಲ ಧನ್ಯವಾದಗಳು.